ಸೊ ನಾವು ಹೆಣ್ಮಕ್ಳಿಗೆ ತುಂಬ ನಾನು ಮರ್ಯಾದೆ ಕೊಡ್ತೀನಿ, ಮುಂಚೆನೂ ಕೊಡ್ತಾ ಇದ್ದೆ, ಈಗಲೂ ಕೊಡ್ತೀವಿ, ಮುಂದೆನೂ ಕೊಡ್ತೀವಿ.
ಅದೇ ವಿಷಯಕ್ಕಲ್ವಾ ಸರ್ ಬಿಗ್ ಬಾಸ್ ಅಲ್ಲಿ ನಿಮ್ಮ ಸ್ವಲ್ಪ ಹೊರಗಡೆ ಬಂದಿದ್ದು?
ಮೇಡಮ್ ಕರೆಕ್ಟ್ ಮೇಡಮ್, ಹಂಗ ಅನ್ಬಿಟ್ಟು ಗಂಡು ಮಕ್ಳಿಗೆ ಹೋಗಲೇ ಬರಲೇ ಅಂತಂದರೆ I stand for the rights of the men. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಇಂಡಿಯಾದಲ್ಲಿ ಹೆಣ್ಮಕ್ಳಿಗೆ ವುಮೆನ್ಸ್ ಕಮಿಷನ್ ಇದೆ. ನಮಗೆ ವುಮೆನ್ಸ್ ಅಂತಂದ್ರೆ ಇಮಿಡಿಯೇಟ್ ಎಫ್ ಐ ಆರ್ ಆಗುತ್ತೆ. ಗಂಡು ಮಕ್ಳು ಕಂಪ್ಲೇಂಟ್ ಕೊಟ್ಟರೆ ಹೆಣ್ಮಕ್ಳ ಮೇಲೆ ಏನೋ ನಿನ್ನ ಹೆಂಡ್ರ ಮೇಲೆ ನೀನೇ ಕಂಪ್ಲೇಂಟ್ ಕೊಡ್ತೀನಿ ಅಂಡೇ ಮನೆಗೆ ಅಂತಾರೆ. ಅದೇ ಹೆಣ್ಮಕ್ಳಿಗೆ ಒಂದು ಕಂಪ್ಲೇಂಟ್ ಕೊಡಲಿ ಎಫ್ ಐ ಆರ್ ಆಗ್ತದೆ. ಸೊ ಮೆನ್ಸ್ ರೈಟ್ಸ್ಗೆ ನಾನು ಫೈಟ್ ಮಾಡ್ತಾ ಇದ್ದೀನಿ. ಮೆನ್ಸು ಕೂಡ ಅಷ್ಟೇ ಇಂಪಾರ್ಟೆಂಟು. ಹೆಣ್ಮಕ್ಳು ನೋಡೋಕ್ಕೆ ಅಂದ ಚಂದ ಇರ್ತಾರೆ, ಮಾಯಲ್ಲಿ ಮಾತಾಡಿದ್ರೆ ಕಣ್ಣೀರು ಬರ್ತದೆ, ಆ ಕಣ್ಣೀರಿಗೆ ಒಂದು ಎಫ್ ಐ ಆರ್ ಆಗ್ಬಿಡ್ತದೆ. ನಾವು ಒಳಗೆ ಬರಲ್ಲ, ನಾವು ಒಳಗೆ ಬರಲ್ಲ ಅಂದರೆ ನಮ್ಮನ್ನು ನೀವು ಅರ ಅಪರಾಧಿಗಳು ಮಾಡಿ ಅಲ್ಲಿ ನಿಲ್ಲಿಸೋದು ತಪ್ಪು ಅಂತ. ಹಂಗಾಗಿ ಸಾಕಷ್ಟು ಜನ ಹೆಣ್ಮಕ್ಳು ಆ ಅಡ್ವಾಂಟೇಜ್ ತಗೊಂಡು, ಎಲ್ಲರೂ ಅಲ್ಲ, ನಮ್ಮ ಸಿಸ್ಟರ್ಸ್ ಥರ ಎಲ್ಲರೂ, ಬಟ್ ಆದರೆ ಕೆಲವು ಹೆಣ್ಮಕ್ಳು ಅದನ್ನ ಅಡ್ವಾಂಟೇಜ್ ತಗೊಂಡು ಗಂಡು ಮಕ್ಕಳನ್ನ ವಿಲನ್ ಮಾಡ್ತಾರೆ. ಅವರು ಕೂಡ ಮನುಷ್ಯರೇ, ಅವ್ರಿಗೂ ಮರ್ಯಾದೆ ಇರ್ತದೆ. ಮಕ್ಕಳಿದ್ದಾಗ ಮಕ್ಕಳು ತಂದೆನ ಸ್ಟೇಷನಲ್ಲಿ ನೋಡಿದಾಗ ಆ ಮಕ್ಳಿಗೆ ಬೇಜಾರಾಗುತ್ತೆ, ಅವ್ರ ತಂದೆ ತಾಯಿಗೆ ಬೇಜಾರಾಗುತ್ತೆ, ಅವ್ರ ನೆಂಟ್ರಿಗೆ ಬೇಜಾರಾಗುತ್ತೆ, ಸಮಾಜಕ್ಕೊಂದು ಕೆಟ್ಟ ಮೆಸೇಜ್ ಹೋಗುತ್ತೆ.